చేయాలి కదా.
ಆ host plant sir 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 ಅದು ತುಂಬಾ ಕಷ್ಟ ಸರ್ ಅದು ಬರೋದು. ಸೊ ಅದು ಬರ್ತಾ ಇದೆ ಅಂದ್ರೆ ಅದು
ಅಲ್ಲ, ಚೆಕ್ ಮಾಡೋಕ್ಕೆ ಅದು ಬೇರು ಬೇರು ಹಿಡ್ದಿದೆ ಅಲ್ಲ ನೋಡೋಣ.
ಹಾಂ ಹಾಂ ಹಾಂ
ಅದು ಚೆಕ್ ಮಾಡಿ ಅದು ತೆಗೆದುಬಿಟ್ರೆ ಇನ್ನು ಈಗ ಇನ್ನೊಂದು ಗಿಡ ಹಾಕ್ಬಿಡೋಣ ಅಲ್ಲಿ, ನೋಡೋಣ ಏನು ಸಿಚುಯೇಷನ್ ಇದೆ ಅಲ್ಲಿ.
ಹಾಂ
ಅದಕ್ಕೆ ಅವರು ಕೇರ್ಫುಲ್ಲಾಗಿ ಸುತ್ತ ತೆಗೆದ್ರೆ
ಹೊಸ ಬೇರೆ ಹೊಡೆದಿಲ್ಲ, ಹೊಸದು ಹೊಸದಾಗಿ ಹೊಡೆದಿಲ್ಲ.
ಅವಳು ಬಂದಿಲ್ಲ, ಏನು ಬಂದಿಲ್ಲ.
ಮೊದಲು ಹಳೆ ಬೇರೆ ಏನಿದೆ
ಇದು ನಿಮೆಟೋಡ್ಸ್ ಇದ್ದಿದ್ದು
ನೋಡಿ, ಹೊಸದಾಗಿ ಹೊಡೆದೇ ಇಲ್ಲ.
ಇಲ್ಲ, ಅದಕ್ಕೆ ಕನೆಕ್ಷನ್ಸ್ ಇರಬೇಕಲ್ಲ, ಅದು ನೆಕ್ಸ್ಟ್ ಗ್ರೋ ಆಗಬೇಕಲ್ಲ, ಯಾವುದು
ಯಾವುದು ಬಂದೇ ಇಲ್ಲ,
ಹ್ಞೂ ನೋಡಿ, ಹಳೆ ಬೇರೆ ಏನಿದೆ ಹಂಗೇನಿದೆ.
ಬಂದಿಲ್ಲ.
ಬರೀ ಇದು ಒಂದು.
ಅದು ಏನು ಹೋಸ್ಟ್ಲು ಎಲೆ ಎಲೆ ಇದೆ, ಇಲ್ವೇ ಇಲ್ಲ ಅಲ್ಲಿ. ತೆಗಿ ಫುಲ್.
ಆ ಏರ್ಮನ್ తీసుಕೊಂಡ್ರ పోయి ಏರ್ಮನ್ వేసుಕೊಂಡ್ರ ಬಾಡ್ಲಿಲ್ಲ.
బకెట్ బకెట్ తీసుకో, బకెట్ బకెట్ తీసుకో.
ಸ್ವಲ್ಪ ಕೆಂಪು ಮಣ್ಣು ತೊಗೊಂಬಿಡೋಣ,
ಹ್ಞೂ ಖಾಲಿ ಬಾಡ್ಲಿಲ್ಲ ಅದ.
ಅಲ್ಲಿ ಸುರಿದ್ಬಿಟ್ಟು ಹೋಗಿ ಅಷ್ಟೇ ಅದನ್ನೇ.
ఏం ఇంక రెండు బాండ్లీలో
ಚೇಲಕ್ಕೆ ಎತ್ಕೊಂಡ್ ಬಾ.
ಏನು
ಏನಾಯ್ತು?
ಅದು ತಗೊಳ್ಳಿ ಬಂದು ಅದು ಬೇಡ ಇದೆ, ಬೇರೆ ಹತ್ರ ತಗೊಬನ್ನಿ.
ఓ ఒక నిమిషం పోయి తీసుಕೊಂಡ್ರಪ್ಪ.
ಇಲ್ಲಿ ಸುರೀರಿ, ಇಲ್ಲಿ ಸುರೀರಿ,
ಉನ್ನಿ ಉನ್ನಿ ಒಂದು ಒಂದು ನಿಮಿಷ ಅಣ್ಣ, ಬಕೆಟಲ್ಲಿ ತಂದ್ಬಿಡ್ತಾರೆ.
ఆడాను పోయేరా ఎరువు ఎరువు పోతాం.
ಇಲ್ಲಿ ಮಿಕ್ಸ್ ಮಾಡ್ಬೋದಿತ್ತಲ್ಲ ಅದನ್ನ.
ಹ್ಞೂ ಮಿಕ್ಸ್ ಮಾಡ್ಕೊಂಡು ಅದು ಅಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಬಿಡೋಣ, ಯಾಕಂದ್ರೆ ಇಲ್ಲಿ ಬಿಟ್ಬಿಟ್ರೆ ಇದು ವೇಸ್ಟ್ ಆಗುತ್ತೆ ಇಲ್ಲಿ.
ಬಕೆಟ್ ಏನಕ್ಕೆ ಅದಕ್ಕೆ ಬೇಕಿತ್ತು. ಹ್ಞೂ ಅಲ್ಲಲ್ಲ, ಇಲ್ಲೇ ಮಿಕ್ಸ್ ಮಾಡಿ ಹಿಂಗೆ ಗುಂಡಿಗೆ ಹಾಕೋದು. ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದು, ಇದ್ರೊಳಗೆ ಹಾಕೋದು.
What would be the reason for no root
ఏం సార్ ನಿಂಗೆ ಹಿಂಗೆ ಬಲ
development sir?
ಹೋಸ್ಟು ಹೋಸ್ಟ್ ಹೋಸ್ಟ್ ಇಲ್ಲಿ ಇಲ್ಲವಲ್ಲ ಅದರಲ್ಲಿ
ಐತೆ ನಿಂಗೆ.
ಹಿಂಗೆ ಇದೆ
ನಾವು.
ಹ್ಞೂ
The Wisteria, the Wisteria has to go and touch with the this one host plant.
Host
This important. So virtually there is no connection.
అదే అదంతా ఎత్తుకుపోలేదు కదా దీనికి పని పడి.
ಹ್ಞೂ
ಮಾಡೋಕ್ಕೆ ಈ ಐಟ್ ಗಿಡನೇ ಹಾಕ್ಬಿಡೋಣ ಈ ಸರಿ ಅಂತ ಇದಕ್ಕೆ.
ಹ್ಞೂ ಸರಿ, ತೆಗೆದು ಬಿಡಿ, ತೆಗ್ದು ತೆಗಿ.
ಅದಕ್ಕೆ ಅವತ್ತು ತರ್ಸ್ಕೊಬಿಟ್ರೆ ಹಾಕೊಬಿಡು.
ಹ್ಞೂ
ಆ ಹೋಸ್ ಪ್ಲಾಂಟ್ ತೆಗಿಬೇಡಿ ಸರ್.
ಅದು ಅದು ತೆಗಿಯುವಾಗ ಹೋಗಿ
ತುಂಬ ಕಷ್ಟದಿಂದ ನಾವು ಹಾಕ್ ಇದು ಬೆಡ್ಡಿಂಗ್ ಮಾಡಿ
ಅದು ಹಾಕೋಣ ಬಿಡಿ.
ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಆ ಒನ್ಗೊನೆದು ಪ್ಲ್ಯಾನ್ ಮಾಡೋಣ.
ಅಲ್ಲಿ ತಗೊಂಡ್ ಬಂದು ಇಲ್ಲಿ ಹಾಕಿರೋದು.
ಮಾಡಿ.
ಕೆಳಗೆ ಹೋಗಿಲ್ವಲ್ಲಪ್ಪ, ಹೋಗಿಲ್ಲ ಅದು.
ನೋಡಿ, ಒಂದು ಹೊಸ ಬೇರು ಹೊಡೆದಿಲ್ಲ,
ಹ್ಞೂ
ಬೇರು ಕರೆಕ್ಟಾಗಿದೆ.
ಹ್ಮ್
ಒಂದು ಹೊಸ ಬೇರು ಹೊಡೆದಿಲ್ಲ.
ಹ್ಮ್ ముందు తెచ్చిండారా?
అవును సార్, ఉంది ఏదో ఉంది. నీళ్ళు ఏమన్నా కావాల్సింటే నీళ్ళు తేవాలా బకెట్లో కలుపుకొని నీళ్ళేమో.
ఆడ నీళ్ళు ఇడిసేకి చెప్పండి, ఈడే వస్తుంది. ఆ సీనప్కి ఫోన్ చేసి చెప్పండి.
చిన్న ఫోన్ అని చేయండి మీరు.
సీనప్కి ఫోన్ చేసి నీళ్ళు ఇడిసేకి చెప్పండి. సీనప్పనా సీనప్పనా ఈ ప్లాట్కి నీళ్ళు ఇడిసేకి ಹೋಗು పిడికి మనీ అప్ప.
ఎర్రమని వచ్చారా దాంట్లో.
ಮಣ್ಣು ಗೊಬ್ಬರ ಜಾಸ್ತಿ ಆಯ್ತು
ಗೊಬ್ಬರ ಇರಿ ಇರಿ, ಗೊಬ್ಬರ ಕಡಿಮೆ ಮಾಡಿ ಇರಿ. ಆ ರೆಡ್ ಸಾಯಿಲ್ ಹೋಗಲಿ ಫಸ್ಟ್ ಒಳಗಡೆ.
ಒಳಗಡೆ ಇದು.
ಹ್ಞೂ ಇಲ್ಲ ಬರ್ನಾಗ್ಬಿಡತ್ತದು.
ಅದಕ್ಕೆ ಜಾಸ್ತಿ ಗೊಬ್ಬರ ಐತೆ ಒಳಗಡೆ ಇದು ಮಾಡಕ್ಕೆ.
ಗೊಬ್ಬರ ಎಷ್ಟು ಕಿಲೋ ಹಾಕ್ಬೇಕು ಸರ್ ಒಂದು ಗಿಡಕ್ಕೆ?
ಹಾಂ, ತಗೊಳ್ಳಿ, ಒಂದು ಕಿಲೋ ಸಾಕು ಸ್ಟಾರ್ಟಿಂಗ್. ಇಷ್ಟು ಸಾಕು, ಇಷ್ಟು.
ಹ್ಞೂ
ಹ್ಮ್
ಮಣ್ಣು ಜಾಸ್ತಿ ಇರಬೇಕು ಈ ಮಣ್ಣು.
ಮಿಕ್ಸ್ ಆಗಿದೆಯಾ ನೋಡಿ ಬಸವರಾಜ್.
ಮಿಕ್ಸ್ ಆಯ್ತಲ್ಲ ನೋಡಿ. ಇವಾಗ ಹಾಕಿ ಸ್ವಲ್ಪ.
ಗೊಬ್ಬರನಾ?
ಹ್ಞೂ, ಮೇಲ್ಗಡೆ ಹಾಕಿ.
ಮಿಕ್ಸ್ ಮಾಡಿ. ಹ್ಞೂ, ಇದೆಲ್ಲ ಇರಿ ಒಂದು ಒಂದು ನಿಮಿಷ ಎಲ್ಲ ಮಾಡ್ಬೋದು.
చెట్టు
ಬಿಡಿ ಬಿಡಿ.
ನೀರಲ್ಲಿ
ಸ್ವಲ್ಪ ಎಫರ್ಟ್ ಸ್ವಲ್ಪ ಎಫರ್ಟ್ ಹಾಕಬೇಕು, ಸ್ವಲ್ಪ ಸರಿಗೆ ಹಾಕಿ ಅಷ್ಟೇ.
నీళ్ళే నీళ్ళు వాటర్ నీళ్ళు తేలేదా?
చెప్పరా వాళ్ళకి.
ನೀರು ತಗೊಳ್ಳಿ, ನೀರು.
నీళ్ళు అంటారా? ఒక బకెట్లో కూడా నీళ్ళు తేకుండా తెచ్చింటారు.
ಓ, ನೀರು ತಗೋಬೇಕು, ನೀರು ಬೇಕು.
దీంట్లో ఉంది చూడు, ఆ జగ్లో ఉందా నా నీళ్ళు?
ಬೇಗ ಬರ್ರಿ.
ఇక్కడ ఆడని వస్తాను చూడండి, తగ్గుల్లో పీక్కొని.
అది ఎత్తుకోండి.
ನೀರು ತರಬೇಕಾ?
ಇಲ್ಲ, ನೀರು ತರಬೇಕಿರು, ಬೇಡ ಬೇಡ. ಒಂದು ನಿಮಿಷ, ಒಂದು ನಿಮಿಷ ಇರಿ ಇರಿ ಇರಿ, ವೆಯ್ಟ್ ವೆಯ್ಟ್.
ನೀರಿದೆ, ನೀರು ಹಾಕಿದ್ರೆ
ಇದು ನೀಮ್ ಕೇಕ್ ಸರ್.
ನೀಮ್ ನೀಮ್ ಬೇವಿನ ಬೇವಿನ ಹಿಂಡಿ.
ಬೇರೆ ನೀರು
ಹ್ಞೂ, ಸ್ವಲ್ಪ ಹಾಕಿ ಅದನ್ನು.
ಹ್ಞೂ,
ಅದು ಸ್ವಲ್ಪ ಹಾಕಿದ.
ಹ್ಞೂ, ಜಾಸ್ತಿ ಮಣ್ಣು, ರೆಡ್ ಸಾಯಿಲ್ ಇಂಪಾರ್ಟೆಂಟು.
ಹ್ಞೂ
ಹ್ಞೂ,
ಇನ್ನು ಸ್ವಲ್ಪ ಹಾಕ್ಬೇಕಾ?
ಹಾಂ, ತಗೊಬನ್ನಿ.
నీళ్ళు నీళ్ళు ఎత్తుకుపోపట్టుకో.
ಇದು ಮಿಕ್ಸ್ ಮಾಡಿಬಿಡು. ಹ್ಞೂ,
ನೀರು ಬಿಸಿ
ಬಿಸಿ ಇದೆಯಾ? ಹ್ಞೂ, ಅದೇ ಈ ಟೆಂಪ್ರೇಚರ್
గిడ
ಎಲ್ಲ ನೋಡ್ಕೊಂಬಿಡಿ.
ಕೆಳಗೆ ಇಟ್ಕೊಂಡೇ ತೆಗಿಬೇಕು. ಮೇಲೆ ಇಟ್ಕೊಂಡ್ರೆ ಕೆಳಗೆ ಇದು ಇಲ್ಲಿ ಓಪನ್ ಹೊಡೆದೋದ್ರೆ ಇಲ್ಲ ಬರಲ್ಲ.
అర్థమైన ఏం చెప్పరండి?
ఇట్లా పీకేది, ఇట్లా తీసుకుంటే అదే పడిపోతే మనుషులు అట్లా.
లేదు, కింద పెట్టుకొని, కింద పెట్టుకొనే తీయండి.
ఇప్పుడు సార్లు చెప్తే అట్లా మేము మేము వింటాము, చూస్తూ ఉంటాము.
కింద పెట్టే తీయాల. ఊరికే మేము పైన పని జల్దీ కానీ అని మేము ఎక్లెక్లో పెట్టుకొని పోతామే, అదంతా తప్పు.
ఇటు కింద పెట్టి ఇటు పక్కకి తీసుకో. ఇంకా ఈవిడ సారు మనం చూస్తూ ఉన్నాం కదా.
ఎర్మన్ ఉందా? ఇవ్వండి
ಒಂಥರ ಮೇರೆ ಉಂಟು.
తీసుకురాపో
ఎర్మన్ ఇవ్వండి.
సార్. ఇంక రోజు నెట్కి పిక్కు సార్ అట్లా చెట్టు వేసుకోవాలి.
పోయి ఇంగ్రోన్ ఎర్మన్ తీసుకొని రాడప్ప ఎవరిని ఆడ.
ఉందిలే ఉందిలే, ఈడే ఉంది ఆడ కాదు.
ಹೋಷ್ಟು ಜೊತೆಗೆ ಇದು ಮಾಡಿಬಿಡು.
నీళ్ళు ఉన్నాయి చూడండి, బకెట్లో పోయాక.
ಗೊತ್ತಿಲ್ಲ.
ಫುಲ್ ಬಿಡಿ, ನೀರು ಫುಲ್ ಬಿಡಿ. ಅದು ಕೊಡಿ ಆ ಕಡೆ.
బాగా ఉరువు లేకుండా ఇద్ది గుడ్డి అన్నట్లు వీడు సార్ చేసినట్లు మనం పని చేసుకోవాలి అట్లా.
ಹೊಸ ಬೇರನ್ನು ನೋಡಿ ನೋಡಿ, ಇದು ಹೊಸ ಹೊಸ ಬೇರು.
ಇದು ಟರ್ಷರಿ ಇದು. ಹ್ಞೂ
ಹ್ಞೂ ಹ್ಞೂ
ಇದು ಹೊಸದಾಗಿ ಭೂಮಿಗೆ ಬೇರು ಕೊಟ್ಟರೆ ಇದು ಸರಿ ಬರೋದು.
ಹ್ಞೂ
ಈ ಬೇರೆ ಈ ಮಾಮೂಲಿ ಹಿಂಗಿದ್ರೆ ಇದು ಹಿಂಗೇನೆ ಇರುತ್ತೆ, ಚೇಂಜಸ್ ಆಗಲ್ಲ.
ಹ್ಞೂ
ನೋಡಿ ಹಿಂಗೆ ಚೇಂಜ್ ಆಗುತ್ತೆ. ಇದು
ಇದ್ರದ್ದು ಹೋಸ್ ಪ್ಲಾಂಟ್
ಇದು ಅಷ್ಟು ಆಗುತ್ತಾ?
ಹಾಂ, nice, best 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 plant sir.
ಇದು ಇದಾಗುತ್ತಾ ಸರ್?
ಹ್ಞೂ ಹ್ಞೂ ಹಾಂ ಹಾಂ ಬೇಡ ಕೊಡಿ, ಇದು ಮಣ್ಣು ಕೊಡಿ,
ಅದಕ್ಕೆ ತಂದಿದ್ದು ಒಣಗೊನೆ ಸೊಪ್ಪು.
ಹ್ಞೂ ಹಾಕಪ್ಪ.
ಮಣ್ಣು ಹಾಕಿ, ಗೊಬ್ಬರ ಮಣ್ಣು
దాన్ని పొడి చేసేయండి
ಹಾಕಿ ಕರಗ್ತದೆ, ತೊಂದರೆ ಇಲ್ಲ, ಏನಾಗಲ್ಲ.
ಪರವಾಗಿಲ್ಲ ಹಾಕಿ, ಕರಗತ್ತದ ನೀರು. ಅದೇನು ಕೆಂಪು ಮಣ್ಣು ಬೇಗ ಕರಗ.
ನೀರು ಬಿದ್ದ ತಕ್ಷಣ ಕರಗೋಗುತ್ತೆ.
ಹ್ಞೂ
sir sir
main ಅದಕ್ಕೆ ಸಾಯಿಲ್ ಎನ್ರಿಚ್ಮೆಂಟ್ ಅಷ್ಟೇ, ಇದು ಏನಿಲ್ಲ.
ಹ್ಞೂ
ಇದ್ರ ಮೇಲೆ ಬೇಕಾದ್ರೆ ಇದನ್ನ ಹಾಕಿ, ತೊಂದರೆ ಇಲ್ಲ.
ಹ್ಞೂ
ಹ್ಞೂ
ಇದ್ರ ಇದ್ರ ಮೇಲೆ ಇದು ಹಾಕಿ, ಏನಾಗಲ್ಲ.
ಹಾಂ, ಈ ಮಣ್ಣು ಸ್ವಲ್ಪ ಹಾಕೊಂಡ್ರೆ
ಮೇಲ್ಗಡೆ ಟಾಪಲ್ಲಿ ಇದ್ದಿದ್ರೆ ಏನಾಗಲ್ಲ, ಒಳಗಡೆ
ಇದನ್ನು ಕೆಳಗಡೆ ಏನು. ಹ್ಞೂ
ಕೆಳಗಡೆ ಮಾತ್ರ
ಒಳಗಡೆ ಇದ್ದಿರಬೇಕು.
ಹ್ಞೂ
ಟಾಪಲ್ಲಿ ಇದ್ದಿರಲಿ ಇದು.
ಬೇರೆ ಹತ್ರ.
ಹ್ಞೂ ಸ್ವಲ್ಪ ಗೊಬ್ಬರ ಹಾಕ್ಸು.
ಗೊಬ್ಬರ
ಹಾಂ, ಅಲ್ಲೇ ಇದೆ.
ఏమో.
ಆಡನೂರು ಒಂದು ಗೊಬ್ಬರ ಮೇಸೇಪ.
ಹ್ಞೂ
చాలు చాలు చాలు.
ఆటికి ఆటికి తీసి పోప గొబ్బరి మీద పోపడం
ಅದಕ್ಕೆ ಸ್ವಲ್ಪ ಮಣ್ಣು ಬೇಕಲ್ಲ,
ಸ್ವಲ್ಪ ಮಣ್ಣು, ಕೆಂಪು ಮಣ್ಣು.
ಮಣ್ಣು మొన్నేసి ఆమెకు ಗೊಬ್ಬರ ಮೇಂಡ ಪುಣ್ಣ.
ಅದಕ್ಕೆ ಹಾಕಿ, ಅದಕ್ಕೆ ಹಾಕಿ, ಅದಕ್ಕೆ ಹಾಕಿ. ಇದ್ದಾರಾ ಮಣ್ಣು?
తీసుకో గంప కదా. పిండి
ಹ್ಞೂ ಇಲ್ಲ, ಇರಿ ಇರಿ ಇರಿ, ಆ ಹೋಸ್ ಸರಿ ಸರಿಗೆ ಹಾಕು.
ಹಂಗೆ ಒಂದಕ್ಕೆ ಹಾಕ್ಬೇಡಿ, ಒಂದಕ್ಕೆ ಹಾಕ್ಬೇಡಿ, ಎರಡಕ್ಕೆ ಹಾಕಿ.
ಇರಿ ಇರಿ, ಬೇಡ, ಇರಿ ಇರಿ, ಸುಮ್ಮನೆ ಇರಿ. ಎಲ್ಲದಕ್ಕೂ ಬೇ ಒಟ್ಟಿಗೆ ಬೇಡ ಅದು.
ಹಾಂ ಹಾಂ ಒಂದಕ್ಕೆ ಹಾಕ್ಬೇಡಿ.
ಅದು ತೆಗೆದುಬಿಡಿ ಅಜ್ಜಿರಿ.
ಇದು ತೆಗೆದು ಬೇಡ,
ಹಾಂ, ತೆಗೀರಿ ಹೇಳಿದ್ದೀನಿ. ಹ್ಞೂ ಅವರು ಜಾಗ ಕೊಡ್ತಾರಲ್ಲ ಮಾಡಿ. ಹ್ಞೂ
ಇದು పెట్టను,
ಹ್ಞೂ
ಇದು ಪೆಟ್ಟೆ ಸರ್ ಇದ್ದಿರಲಿ.
ಇರಲಿ, ಹಾಕಿ, ಆ ಕಡೆ ಸೈಡ್ ಹಾಕಿ, ನಾವು ಈ ಕಡೆ ಸೈಡ್
దిక్కులేదు మాట
కాదు, ఈ పనిగంట.
ಹಾಕಿ ಸೈಡ್.
అదే పని గంట
ಹ್ಞೂ.
ಇದು ಹಾಕಿದ್ರಾ?
పోసాం పోపా నువ్వు అది పోపా అన్న.
ಮಣ್ಣು ಹಾಕಿದ್ರಾ? ಹ್ಞೂ ಸರ್, ಮಣ್ಣು ಹಾಕಿ ಇದು ಹಾಕಿದ್ರಾ?
మొన్నేసి సార్.